ವಿಶ್ವ ಹೆಪಟೈಟಿಸ್ ದಿನದ ಅಂಗವಾಗಿ ನಾರಾಯಣ ಹೆಲ್ತ್ ಅರ್ಪಿಸುತ್ತಿದೆ ಉಚಿತ ಹೆಪಟೈಟಿಸ್ ಬಿ ಮತ್ತು ಸಿ ತಪಾಸಣಾ ಶಿಬಿರ. ಹೆಪಟೈಟಿಸ್ ಮುಕ್ತವಾಗಲು ಪರೀಕ್ಷಿಸಿಕೊಳ್ಳಿ. ಜ್ವರ, ಆಯಾಸ, ಹಸಿವಾಗದಿರುವುದು, ವಾಂತಿ, ಹೊಟ್ಟೆ ನೋವು, ಮೂತ್ರದಲ್ಲಿ ಬದಲಾವಣೆ, ಕೀಲು ನೋವು, ಜಾಂಡಿಸ್ ಲಕ್ಷಣಗಳು ಕಂಡುಬಂದಲ್ಲಿ ತಕ್ಷಣ ನಾರಾಯಣ ಹೆಲ್ತ್ಗೆ ಭೇಟಿ ನೀಡಿ. ಇದೇ ತಿಂಗಳ ಜುಲೈ ಇಪ್ಪತ್ತೊಂಬತ್ತರಿಂದ ಆಗಸ್ಟ್ ಮೂರರವರೆಗೆ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡರವರೆಗೆ. ವಿಶೇಷ ಸೂಚನೆ: ಜುಲೈ ಇಪ್ಪತ್ತೊಂಬತ್ತರ ಸೋಮವಾರದಂದು ಫೈಬ್ರೋಸ್ಕ್ಯಾನ್ ಪರೀಕ್ಷೆಯನ್ನ ಉಚಿತವಾಗಿ ಮಾಡಲಾಗುವುದು. ಹಾಗಿದ್ರೆ ಇಂದೇ ಸಂಪರ್ಕಿಸಿ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ, ಹರಕೆರೆ, ಶಿವಮೊಗ್ಗ. ನಮ್ಮ ಟೋಲ್ ಫ್ರೀ ಸಂಖ್ಯೆ one eight double zero three zero nine zero three zero nine.
Narayana health ಅರ್ಪಿಸುತ್ತಿದೆ ಸಮಗ್ರ ಕ್ಯಾನ್ಸರ್ ಆರೈಕೆ. ಈಗ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಯಲ್ಲಿ. ನಮ್ಮ ವಿಶೇಷತೆಗಳು: surgical oncology, medical oncology, radiation oncology. ಕ್ಯಾನ್ಸರ್ನ ಸಮಗ್ರ ಆರೈಕೆಗಾಗಿ ಇಂದೇ ಸಂಪರ್ಕಿಸಿ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ, ಎಂಟಿ ರಸ್ತೆ, ಹರಕೆರೆ, ಶಿವಮೊಗ್ಗ. ಟೋಲ್ ಫ್ರೀ ಸಂಖ್ಯೆ one eight double zero three zero nine zero three zero nine.
ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಂದು ಹದಿಮೂರು ಹದಿನಾಲ್ಕು ತಿಂಗಳುಗಳು ಕಳೀತು. ಇಲ್ಲಿಯವರೆಗೆ ಕಾಂಗ್ರೆಸ್ ಸರ್ಕಾರದ ಸಾಧನೆ ಏನು ಅಂತ ಹೇಳಿದರೆ, ರೈತ ವಿರೋಧಿ ನೀತಿಯನ್ನು ಅನುಸರಿಸುವಂಥದ್ದು ಅನ್ನುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಮೊನ್ನೆ ವಿಧಾನಸಭೆ ಅಧಿವೇಶನದಲ್ಲಿ ನಾಲೆ ನೀರನ್ನು ಅನಧಿಕೃತವಾಗಿ ಬಳಕೆ ಮಾಡಿಕೊಂಡ್ರೆ ಅಂತ ಹೇಳೋದನ್ನು ಬಿಟ್ಟು, ನಾಲೆ ನೀರನ್ನು ಕದ್ರೆ ಅನ್ನುವಂಥ ಪದವನ್ನು ಉಪಯೋಗಿಸಿ ಅವರಿಗೆ ಎರಡು ಲಕ್ಷದವರೆಗೆ ದಂಡ, ಎರಡು ತಿಂಗಳಿಂದ ಎರಡು ವರ್ಷದವರೆಗೆ ಜೈಲು ಶಿಕ್ಷೆ ಎನ್ನುವಂಥ ಒಂದು ನೀರಾವರಿ ವಿಧೇಯಕಕ್ಕೆ ತಿದ್ದುಪಡಿಯನ್ನು ತಂದಿದ್ದಾರೆ. ರೈತರನ್ನು ಕಳ್ಳರು ಅಂಥೇಳಿ ಕರೆದಿರುವುದು ಅಕ್ಷಮ್ಯ ಅಪರಾಧ, ಇದು ಖಂಡನೀಯ ಅಂಥೇಳಿ ಭಾರತೀಯ ಜನತಾ ಪಾರ್ಟಿ ತೀವ್ರತರವಾಗಿ ಖಂಡಿಸ್ತಾ ಇದೆ. ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು. ನಾಳೆ ಇಲ್ಲಿಂದ ಬಹುದೂರದವರೆಗೆ ಅಚ್ಚುಕಟ್ಟುದಾರರಿಗೆ ತಲುಪಬೇಕು ಅಂತ ಹೇಳಿದರೆ ನಾವೆಲ್ಲ ಭೂಮಿಯನ್ನು ಕಳ್ಕೊಂಡಾಗ ಮಾತ್ರ. ನಾವು ಭೂಮಿಯನ್ನು ಕಳ್ಕೊಂಡಿರ್ತೇವೆ, ಆ ನಾಲೆಯನ್ನು ರಕ್ಷಣೆ ಕೂಡ ಮಾಡಿರ್ತೇವೆ. ನಮ್ಮ ಜಮೀನಲ್ಲಿ ಆ ನಾಲೆ ಇದ್ದರೆ ಅದನ್ನು ಯಥಾಸ್ಥಿತಿ ಕಾಯ್ಕೊಳ್ಳುವಂಥ ಪ್ರಯತ್ನ ನಾವು ಕೂಡ ಮಾಡ್ತೇವೆ. ಅದರಲ್ಲಿ ಹುಟ್ಟಿರ್ತಕ್ಕಂಥ ಗಿಡಗಂಟೆಗಳನ್ನು ಸವರಿ ನೀರು ಮುಂದಕ್ಕೆ ಸರಾಗವಾಗಿ ಹರಿದು ಹೋಗೋದಕ್ಕೆ ಯಾವ ರೀತಿ ಬೇಕೋ ಅದನ್ನು ನಾವು ರೈತರು ನಾವೇ ಆ ರೀತಿ ಸಹಕಾರವನ್ನು ಕೊಟ್ಟಿರ್ತೇವೆ. ತುರ್ತು ಪರಿಸ್ಥಿತಿಯಾಗಿ ಬರಗಾಲದ ಸಂದರ್ಭದಲ್ಲಿ ಅನಿವಾರ್ಯ ಒಂದು ನೀರು ನಾವು ಕೂಡ ಹಾಯಿಸ್ಕೊಂಡ್ರೆ ಬದುಕ್ತೀವಿ ಅನ್ನುವಂಥ ಕಾಲಘಟ್ಟದಲ್ಲಿ ಆ ನಾಲೆ ನೀರಿಗೆ ಒಂದು ಪೈಪ್ ಹಾಕಿ ಅಥವಾ ಒಂದು ಮಿಷನ್ ಹಾಕಿ ನಾವು ಒಂದು ನೀರು ಹೊಡ್ಕೊಂಡ್ರೆ ಅದು ಅಕ್ಷಮ್ಯ ಅಪರಾಧ ಅನ್ನೋ ರೀತಿಯಲ್ಲಿ ಸರ್ಕಾರ ಕಾನೂನು ತಂದಿದೆ. ಇದು ಸರಿಯಲ್ಲ, ಇದು ಸರಿಯಲ್ಲ. ಯಾವುದೇ ರೈತ ಮುಖಂಡರ ಜೊತೆಗಾಗಲಿ, ರೈತ ಸಂಘಟನೆಗಳ ಜೊತೆಗಾಗಲಿ ಅದರ ಸಾಧಕ ಬಾಧಕಗಳನ್ನು ವಿಚಾರ ಮಾಡದೇ ಈ ಒಂದು ವಿಧೇಯಕಕ್ಕೆ ತಿದ್ದುಪಡಿ ತಂದಿರುವಂಥದ್ದು ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧಿ ನೀತಿಯನ್ನು ಪ್ರತಿಬಿಂಬಿಸ್ತದೆ. ಇದು ರಾಜ್ಯದ ಅನ್ನದಾತನಿಗೆ ಮಾಡಿರ್ತಕ್ಕಂಥ ದ್ರೋಹ ಅಂಥೇಳಿ ಬಿ ಜೆ ಪಿ ರೈತ ಮೋರ್ಚಾ ಖಂಡಿಸ್ತದೆ. ರೈತನಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳಲ್ಲಿ ಮುಂದುವರಿದ ಕಾಲಘಟ್ಟದಲ್ಲಿ ಆಧುನಿಕ ತಂತ್ರಜ್ಞಾನಗಳು ಹತ್ತು ಹಲವು ರೀತಿಯಲ್ಲಿ ಬಂದಾಗಲೂ ಕೂಡ ರೈತ ಇನ್ನೂ ನೀರಾವರಿಯಿಂದ ವಂಚಿತನಾಗಿದ್ದಾನೆ. ಅವನ ಕಣ್ಣೆದುರುಗಡೆ ನೀರು ಹರಿದು ಮುಂದಿನ ಅಚ್ಚುಕಟ್ಟುದಾರರಿಗೆ ತಲುಪ್ತದೆ ಅಂತ ಹೇಳಿದರೆ ಇಲ್ಲಿ ಆ ನೀರನ್ನು ಬಳಸ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಅನಿವಾರ್ಯ ಸಂದರ್ಭದಲ್ಲಿ ಆ ನೀರನ್ನು ರೈತ ಬಳಸ್ಕೋಬಹುದು ಅನ್ನುವಂಥದ್ದು ರೈತರ ವಾಡಿಕೆ. ರೈತರು ಸುಮ್ಮ ಸುಮ್ಮನೆ ಬೇರೆಯವರಿಗೆ ತೊಂದರೆ ಕೊಡಲ್ಲ, ಎಲ್ಲದನ್ನೂ ಕೂಡ ಸಹಿಸ್ಕೋತಾರೆ. ಅನಿವಾರ್ಯ ಸಂದರ್ಭಗಳಲ್ಲಿ ಅದರಲ್ಲಿ ಒಂದಷ್ಟು ಭಾಗವನ್ನು ರೈತರು ಬಳಸ್ಕೊಂಡ್ರೆ ಅದು ಅಪರಾಧ ಅಂತ ಹೇಳಿ ತಾವೇನು ಕರಿತಾ ಇದ್ದೀರಿ, ಅದಕ್ಕೆ ತಾವು ಬಳಸಿರೋ ಪದ ಕಳ್ಳರ ರೀತಿ ಕದ್ದರೆ ಎನ್ನುವ ಪದವನ್ನೇನ ಬಳಸಿದ್ದೀರಿ, ಕೂಡಲೇ ಅದನ್ನು ಹಿಂಪಡ್ಕೋಬೇಕು. ಅದು ಕಡತದಲ್ಲೂ ಕೂಡ ಆ ರೀತಿ ಪದವನ್ನು ಬಳಕೆ ಮಾಡಿದ್ದಾರೆ. ಇದು ಇವರ ಸಂಸ್ಕಾರವನ್ನು ಎತ್ತಿ ತೋರಿಸ್ತದೆ. ಇತ್ತೀಚೆಗೆ ಕೃಷಿ ಪಂಪ್ಸೆಟ್ಗಳಿಗೆ ಆಧಾರ್ ಜೋಡಣೆಯನ್ನು ಮಾಡ್ತಾ ಇದ್ದಾರೆ. ತಾವೆಲ್ಲ ರೈತರ ಮಕ್ಕಳಾಗಿದ್ದರೆ ಬಹುಶಃ ಅರಿವಿರ್ತದೆ. ಆಧಾರ್ ಜೋಡಣೆ ಮಾಡೋದು ಪಂಪ್ಸೆಟ್ಟಿಗೆ ಆ ಜಮೀನು ಇನ್ನೂ ನಮ್ಮ ಅಜ್ಜನ ಹೆಸರಲ್ಲಿ ಇರುತ್ತೆ, ಮಕ್ಕಳ ಹೆಸರಿಗೆ ಮೊಮ್ಮಕ್ಕಳ ಹೆಸರಿಗೆ ಬಂದಿರೋದೇ ಇಲ್ಲ. ಆ ಸಂದರ್ಭದಲ್ಲಿ ಖಾತೆದಾರನಿಗೆ ಆಧಾರ್ ಕಾರ್ಡ್ ಕೊಡಿ, ಹಾಗಾದರೆ ಮಾತ್ರ ಲಿಂಕ್ ಆಗತ್ತೆ ಅಂಥೇಳಿ ಸಬೂಬು ಹೇಳ್ತಾ ಇದ್ದಾರೆ. ಏನಿದ್ರ ಉದ್ದೇಶ ನಿಮ್ಮದು? ಕೂಡಲೇ ಇಂಥ ರೈತ ವಿರೋಧಿ ನೀತಿಗಳನ್ನು ಕೈಬಿಡಬೇಕು. ಹಾಗಾಗಿ ಈ ಮೊನ್ನೆ ತಾನೇ ಪಾಸ್ ಮಾಡಿರ್ತಕ್ಕಂಥ ವಿಧೇಯಕ ಏನಿದೆ, ದಯಮಾಡಿ ಅದನ್ನು ಹಿಂಪಡ್ಕೊಂಡು, ಇಲ್ಲ ಅಂತ ಹೇಳಿದರೆ ಅನಿವಾರ್ಯ ಸಂದರ್ಭಗಳಲ್ಲಿ ಚಾನಲ್ ನೀರನ್ನು ಬಳಸ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ತೊಂದರೆಯನ್ನು ರೈತರಿಗೆ ಮಾಡಿಕೊಡ್ದು. ಇದೇನಾದರೂ ಪರಿಣಾಮಕಾರಿಯಾಗಿ ತಾವು ಜಾರಿಗೆ ತರುವಂಥ ಪ್ರಯತ್ನ ಮಾಡಿದರೆ ರೈತ ಮೋರ್ಚಾ ಇದನ್ನು ಉಗ್ರ ರೀತಿಯ ಹೋರಾಟವನ್ನು ಹಮ್ಮಿಕೊಳ್ಳೋದ್ರಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹಿಂದೆ ಬೀಳೋದಿಲ್ಲ. ಆದರೆ ಇಲ್ಲಿಯವರೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದೇ ಒಂದು ತಾಲೂಕಿಗೆ ಬಂದು ನೆರೆ ಹಾವಳಿ ಬಗ್ಗೆ ಯಾವ ಅಧಿಕಾರಿಗಳ ಹತ್ರನೂ ಮಾಹಿತಿ ತಗೊಳ್ಳುವಂಥ ಪ್ರಯತ್ನ ಮಾಡಿಲ್ಲ. ಮುಂದಿನ ದಿನದಲ್ಲಿ ಇದು ಹೀಗೆ ಮುಂದುವರೆದ್ರೆ ರೈತ ಮೋರ್ಚಾ ಅವರು ಎಲ್ಲಿ ಸಿಗ್ತಾರೋ ಅಲ್ಲಿ ಗೆರವು ಹಾಕುವಂಥ ಪ್ರಯತ್ನ ನಾವು ಮಾಡ್ತೀವಿ ಅಂಥೇಳಿ ಪತ್ರಿಕೆ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.